ಮೊಲ ಮತ್ತು ಜಿಂಕೆ. ಮಕ್ಕಳೇ, ನಿಮಗೆ ಚಂದಮಾಮ ಇಷ್ಟ ಅಲ್ವಾ? ಇದು ಚಂದಮಾಮನ ಕಥೆನೇ. ತುಂಬಾ ತುಂಬಾ ವರ್ಷಗಳ ಹಿಂದೆ ಚಂದಮಾಮ ತನ್ನ ರಥದಲ್ಲಿ ಕುತ್ಕೊಂಡು ಆಕಾಶದಲ್ಲಿ ಸುತ್ತಾಡೋಕ್ ಹೋಗ್ತಿದ್ದ. ಅವನ ರಥಾನ ಕುದುರೆ ಅಲ್ಲ, ಆದ್ರೆ ಸುಂದರವಾಗಿರೋ ಜಿಂಕೆ ಎಳೀತಿದ್ದ. ಜಿಂಕೆಯ ಸೌಂದರ್ಯ ವಿಭಿನ್ನವಾಗಿತ್ತು. ದೊಡ್ಡ ದೊಡ್ಡ ಕೊಂಬು ಮತ್ತೆ ಸುಂದರವಾದ ಚುಕ್ಕಿ ಇರುವಂತ ಚರ್ಮ. ಈ ಜಿಂಕೆ ಚಂದಮಾಮಗೆ ತುಂಬಾ ಇಷ್ಟ ಇತ್ತು. ಚಂದಮಾಮ ಅವನನ್ನ ತುಂಬಾ ಪ್ರೀತಿ ಮಾಡ್ತಿದ್ದ. ಅವನಿಗೆ ಚಂದದ ಹುಲ್ ತಿನ್ನೋಕ್ ಕೊಡ್ತಿದ್ದ, ಎಲೆಗಳನ್ನ ತಿನ್ನೋದಕ್ಕೆ ಕೊಡ್ತಿದ್ದ. ತುಂಬಾನೇ ಮುದ್ದಾಗ್ಬಿಟ್ಟಿದ್ದ ಜಿಂಕೆ. ಒಂದ್ಸಲ ಹೀಗೆ ಚಂದಮಾಮ ಜಿಂಕೆ ಜೊತೆ ಸ್ವರ್ಗದಲ್ಲಿ ತೋಟದಲ್ಲಿ ಸುತ್ತಾಡೋದಕ್ಕೆ ಹೋಗಿದ್ದ. ಅಷ್ಟ್ರಲ್ಲಿ ಅವನ್ ಕಣ್ಣು ಗೋಕರ್ಣದ ಗಿಡದ ಮೇಲೆ ಬಿತ್ತು. ಓಹೋ, ಇದೆಷ್ಟು ಸುಂದರವಾಗಿದೆ! ಅದ್ಯಾರು ಗೊತ್ತಾ? ಅಲ್ಲಿದ್ದಿದ್ದು ಸುಂದರವಾದ ಬೆಳ್ಳಗಿರೋ ಗುಂಡು ಗುಂಡಗಿರುವಂಥ ಒಂದು ಮೊಲ. ಹಸಿರು ತುಂಬಿರುವಂತಹ ತೋಟದಲ್ಲಿ ಆ ಗುಂಡಗಿರುವಂತ ಬಿಳಿ ಮೊಲ ಎದ್ದು ಕಾಣಿಸ್ತಾ ಇದ್ದ. ಅದ್ರ ಕಣ್ಣು ಕೆಂಪಗೆ ಮುತ್ತಿನ ತರ ಹೊಳಿತಾ ಇತ್ತು. ಜಿಂಕೆ ಮತ್ತೆ ಚಂದಮಾಮ ಇರೋದ್ ಗೊತ್ತಾಗಿ ಮತ್ತೆ ಅವನು ವಾಪಸ್ ಹೋಗ್ಬಿಟ್ಟ. ಆದ್ರೆ ಚಂದಮಾಮಗೆ ಆ ಮೊಲ ಎಷ್ಟಿಷ್ಟ ಆಗ್ಬಿಟ್ಟಿತ್ತು ಅಂದ್ರೆ ಹೋಗಿ ಆ ಇಷ್ಟ ಆಗಿರೋ ಮೊಲನ ಎತ್ಕೊಂಬಂದ್ಬಿಟ್ರು. ಮೊಲದ ಎದೆ ಬಡ್ಕೊಳ್ತಾ ಇತ್ತು. ಚಂದಮಾಮ ಅವನನ್ನ ಪ್ರೀತಿಯಿಂದ ಎತ್ಕೊಂಡು ತನ್ನ ರಥದಲ್ಲಿ ತನ್ನ ಮನೆಗೆ ವಾಪಸ್ ಆಗ್ಬಿಟ್ರು. ಅವತ್ನಿಂದ ಈ ಮೊಲಕ್ಕೆ ಸ್ವಲ್ಪ ಕೊಬ್ಬು ಬಂದ್ಬಿಡ್ತು. ಚಂದಮಾಮ ಎಲ್ಲಿಗೆ ಹೋದ್ರೂ ಈ ಮೊಲನ ಜೊತೆಲ್ ಕರ್ಕೊಂಡ್ ಹೋಗ್ತಾ ಇದ್ರು. ತಮ್ಮ ಮಡಿಲಲ್ಲೇ ಅದನ್ನ ಕೂರಿಸ್ಕೊಂಡಿರ್ತಾ ಇದ್ರು. ಪಾಪ ಜಿಂಕೆ, ಈಗ ಅದನ್ನ ಯಾರೂ ಪ್ರೀತಿಸ್ತಾ ಇರ್ಲಿಲ್ಲ. ಚಂದಮಾಮ ಯಾವಾಗ ನೋಡಿದ್ರು ಮೊಲಾನೇ ಎತ್ಕೊಂಡ್ ಕೂತ್ಕೊಳ್ತಾ ಇದ್ರು. ಜಿಂಕೆಗೆ ಮೊಲದ ಮೇಲೆ ಹೊಟ್ಟೆ ಕಿಚ್ಚ್ ಬಂತು. ಪಾಪ ಏನ್ ಮಾಡೋಕ್ ಸಾಧ್ಯ, ಸುಮ್ನೆ ಕುತ್ಕೊಂಡಿರ್ತಿದ್ದ. ಒಂದ್ಸಲ ಏನಾಯ್ತು ಅಂದ್ರೆ ರಥನ ಎಳೀತಾ ಎಳೀತಾ ಜಿಂಕೆಗೆ ಸುಸ್ತಾಗ್ಬಿಡ್ತು. ಅವನಿಗೆ ತುಂಬಾ ಹಸ್ವಾಗಿತ್ತು. ಆಮೇಲೆ ಅವನು ಒಂದ್ ತೋಟಕ್ ಹೋಗಿ ಅಲ್ಲಿ ಎಲೆಗಳನ್ನ ತಿನ್ನೋಕ್ ಶುರು ಮಾಡ್ದ. ಏ ಜಿಂಕೆ, ಯಾರ ತೋಟದ ಎಲೆ ತಿಂತಾ ಇದ್ಯಾ? ಜಿಂಕೆ ಹಿಂದೆ ತಿರುಗ್ ನೋಡಿದ್ರೆ ಮೊಲ ಸೊಂಟದ ಮೇಲ್ ಕೈ ಇಟ್ಕೊಂಡು ಪಾಡ್ ಪಾಡ್ ಅಂತ ಮಾತಾಡ್ತಾ ಇದ್ದ. ಜಿಂಕೆಗ್ ತುಂಬಾ ಕೋಪ ಬಂತು. ಮೊದ್ಲೇ ಹಸ್ವಾಗಿದೆ, ಎದುರುಗಡೆ ನೋಡಿದ್ರೆ ಈ ಮೊಲ. ನಿಂದೇನ್ ಕರ್ಗ್ ಹೋಗ್ತಾ ಇದೆ? ನಿಂದು ಅಂದ್ರೆ ಈ ಗೋಕರ್ಣದ್ ಮರ ನಂದು. ಎಷ್ಟು ಧೈರ್ಯ ನಿಂಗೆ ಆ ಎಲೆ ತಿನ್ನೋದಕ್ಕೆ? ನಿಂದ್ ಹೇಗಾಗತ್ತೆ ಈ ಗಿಡ?
ಈ ತೋಟ ಚಂದಮಾಮದು, ನಾನು ಅವ್ರ ಕಡೆಯವನು, ನಾನ್ ತಿಂದೇ ತಿಂತೀನಿ ಎಲೆನ. ಈ ಎಲೆಗಳನ್ನ ಬಾಯಲ್ಲಿಟ್ಕೊಂಡ್ ನೋಡು, ಆಮೇಲೆ ಹೇಗ್ ಹೊಡಿತೀನಿ ಅಂದ್ರೆ. ಏ ಏ ಏ, ನನಗ್ ಹೊಡಿತ್ಯಾ ನೀನು? ನನ್ ಕೊಂಬು ನೋಡಿದ್ಯಾ? ನಾನ್ ಹೋಗಿ ಚಂದಮಾಮಂಗೆ ನಿನ್ ಹೆಸರು ಹೇಳ್ತೀನಿ, ಆಮೇಲ್ ಬುದ್ಧಿ ಬರುತ್ತೆ. ಈಗ ಮೊಲಕ್ಕೆ ಇನ್ನೂ ಕೋಪ ಬರ್ತಾ ಇತ್ತು. ಅವನ ಮುತ್ತಿನಂತ ಕೆಂಪು ಕಣ್ಗಳು ಇನ್ನೂ ಕೆಂಪಗಾಗ್ಬಿಡ್ತಾ ಇತ್ತು. ಹೋಗು, ಹೋಗ್ ಹೇಳು, ಚಂದಮಾಮ ನನಗೇನ್ ಮಾಡ್ಬಿಡ್ತಾರೆ? ಜಿಂಕೆಗೂ ಕೋಪ ಬಂತು. ನೋಡು ಮೊಲ, ಚಂದಮಾಮ ನಿನ್ನನ್ನ ಪ್ರೀತಿಸ್ತಾರೆ ಅಂತ ಸುಮ್ನೆ ಎಗರಾಡ್ಬೇಡ. ಅವ್ರ ಪ್ರೀತಿನೇ ನಿನ್ನ ಹಾಳ್ ಮಾಡಿರೋದು. ಯಾರು ಈ ಚಂದಮಾಮ? ಇಡೀ ಪೃಥ್ವಿನಲ್ಲಿ ಎಲ್ಲೇ ಬೆಳಕ್ ಹರಡಿದ್ರೂ ಅದು ನನ್ನ ಬೆಳಪಿನಿಂದಾನೇ ಹರಡಿರೋದು. ಮೊಲ ಈ ಥರ ಎಲ್ಲ ಮಾತಾಡಿದ್ದನ್ನ ಕೇಳಿ ಜಿಂಕೆ ಆಶ್ಚರ್ಯಚಕಿತನಾಗ್ಬಿಟ್ಟ. ಮತ್ತೆ ಅಲ್ಲಿಂದ ಹೊರಟೋದ. ಮಾರನೇ ದಿನ ಮೊಲ ಪ್ರತಿದಿನ ತರ ಚಂದಮಾಮನ್ ಮಡ್ಲಲ್ಲಿ ಕೂತಿದ್ದ. ಜಿಂಕೆ ಅಲ್ಲಿಗ್ ಬಂದು ಹೇಳ್ದ, ಚಂದಮಾಮ ಚಂದಮಾಮ, ನೀನು ಈ ಮೊಲನ ತುಂಬಾನೇ ತಲೆ ಮೇಲ್ ಕೂರಿಸ್ಕೊಂಡಿದ್ಯಾ. ಏನಾಯ್ತು ಜಿಂಕೆ, ಏನ್ ವಿಷ್ಯ? ನಿನಗ್ ಗೊತ್ತಾ ನಿನ್ನೆ ಏನಾಯ್ತು ಅಂತ? ನಿನ್ನೆ ಏನಾಯ್ತು? ನಿನ್ನೆ ನಾನು ನಮ್ ತೋಟದಲ್ಲಿ ಗೋಕರ್ಣದ ಎಲೆಗಳ್ ತಿಂತಾ ಇದ್ದೆ. ನಂಗ್ ತುಂಬಾ ಹಸ್ವಾಗಿತ್ತು. ಅಷ್ಟ್ರಲ್ಲಿ ಈ ಮೊಲ ಅಲ್ಲಿಗ್ ಬಂದು ತುಂಬಾ ಜಗಳ ಮಾಡ್ಬಿಡ್ತು. ಮೊಲ ನಿನ್ ಜೊತೆ ಜಗಳ ಮಾಡ್ತಾ? ಏನ್ ವಿಷ್ಯ ಮೊಲ? ಇನ್ನೇನು, ಅವನು ನನ್ನ ಗೋಕರ್ಣದ ಎಲೆಗಳನ್ನ ತಿಂತಾ ಇದ್ದ. ಚಂದಮಾಮ, ಆ ಗೋಕರ್ಣದ ಗಿಡ ನಮ್ದಲ್ವಾ? ಅದು ಬರೀ ಮೊಲದ್ದಲ್ಲ ತಾನೇ? ಹೌದು ಹೌದು, ಅದು ನಂದೇನೆ. ನೋಡಿ ನೋಡಿ ಹೇಗ್ ಜಗಳ ಮಾಡ್ತಾ ಇದ್ದಾನೆ. ಮತ್ತೆ ಹಾ, ಅವನ್ ಏನ್ ಹೇಳ್ತಾನಂತ ಗೊತ್ತಾ? ಈ ಪೃಥ್ವಿನಲ್ಲಿ ಏನೇ ಬೆಳಕ್ ಹರಡಿದ್ರೂ ಅದು ಅವನ ಬೆಳಪಿನಿಂದ ಹರಡಿರೋದಂತೆ. ಇದನ್ನೆಲ್ಲ ಕೇಳಿ ಚಂದಮಾಮಗೆ ತುಂಬಾನೇ ಕೋಪ ಬಂತು. ಯಾಕೋ ಮೊಲ, ಈ ಜಿಂಕೆ ಏನ್ ಹೇಳ್ತಾ ಇರೋದು? ಇನ್ನೇನು, ಸರಿಯಾಗೇ ಇದೆಯಲ್ಲ, ಅದಕ್ಕೆ ಅಲ್ವಾ ನೀನ್ ನನ್ನ ದಿನ ಸುತ್ತಾಡ್ಸೋ ಕರ್ಕೊಂಡ್ ಹೋಗೋದು. ಚಂದಮಾಮಗೆ ಇವಾಗ ಇನ್ನೂ ಕೋಪ ಬಂದ್ಬಿಡ್ತು. ಅದು ಮೊಲಾನ ತನ್ನ ಮಡಿಲಿಂದ ಕೆಳಗ್ ಬಿಸಾಕ್ಬಿಡ್ತು. ಹೋಗು ಇಲ್ಲಿಂದ, ಹೊರಟ್ ಹೋಗು ನೀನಾ ಪೃಥ್ವಿಗೆ. ನನ್ ಪ್ರೀತಿಯಿಂದಾಗಿ ನಿಂಗೆ ಜಾಸ್ತಿ ಕೊಬ್ಬಂದಿದೆ. ಪೃಥ್ವಿಗ್ ಬಂದಿದ್ರಿಂದ ಈಗ ಮೊಲಕ್ಕೆ ಪ್ರೀತಿ ಕಮ್ಮಿ ಆಗೋಯ್ತು. ತನ್ನ ತಪ್ಪಿನ ಅರಿವು ಆಗ್ಬಿಡ್ತು. ಈಗೇನ್ ಮಾಡೋಕ್ ಸಾಧ್ಯ? ಆಗ್ಲೇ ಒಂದಿನ ಜಿಂಕೆ ಭೇಟಿ ಮಾಡೋದಕ್ಕೆ ಬಂತು. ಏನಾಗ್ಬಿಡ್ತು ಮೊಲ, ಇದೇನ್ ನಿನ್ ಪರಿಸ್ಥಿತಿ? ಈಗೆಲ್ ಹೋಯ್ತು ನಿನ್ ಪೊಗ್ರು? ಹೇಳು. ಜಿಂಕೆ ಅಣ್ಣ, ಯಾಕ್ ನನಗೀ ತರ ಚುಚ್ತೀಯಾ? ನನಗೆ ನಾನ್ ಮಾಡಿರೋ ತಪ್ಪಿನ ಅರಿವಾಗಿದೆ. ನೀನು, ಚಂದ ಮಾಮ ನನಗ್ ತುಂಬಾನೇ ನೆನಪಾಗ್ತೀರಾ. ನನಗೆ ಅಲ್ಲಿ ಬರ್ಬೇಕು ಅಂತ ತುಂಬಾ ಅನ್ಸುತ್ತೆ. ಜಿಂಕೆಗೆ ಅದ್ರ ಬಗ್ಗೆ ಪಾಪ ಅನ್ನಿಸ್ತು.
ಮೊಲ, ನಿನಗೆ ನಿಜವಾಗ್ಲೂ ತಪ್ಪಿನ ಅರಿವಾಗಿದ್ಯಾ? ಈಗ ಅಳ್ಬೇಡ, ನಾನು ಚಂದಮಾಮ ಹತ್ರ ಮಾತಾಡ್ತೀನಿ. ನೀನು ನನ್ ಜೊತೆ ಬಾ ಚಂದಮಾಮ ಹತ್ರ. ಮೊಲಾನ ಕರ್ಕೊಂಡು ಜಿಂಕೆ ಚಂದಮಾಮ ಹತ್ರ ಹೋದ. ಚಂದಮಾಮ, ಚಂದಮಾಮ, ನನಗೆ ಮೊಲ ಸಿಕ್ಕಿದ್ದ. ಆಮೇಲೆ ಪಾಪ ಪೃಥ್ವಿಯಲ್ಲಿ ತುಂಬಾ ಕಷ್ಟಪಡ್ತಿದ್ದಾನೆ. ಅದಕ್ಕೆ ಈಗ ನಾನೇನ್ ಮಾಡ್ಬೇಕು? ಇಲ್ಲ ಚಂದಮಾಮ, ಮೊಲ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ ಇತ್ತು. ನಿಮ್ಗೆ ಬೇಜಾರೇ ಆಗೋದಿಲ್ವಾ? ಇಲ್ ನೋಡು ಜಿಂಕೆ, ಕೊಬ್ಬಿರೋರ್ಗೆ ಈ ಥರದ ಶಿಕ್ಷೆ ಆಗ್ಲೇಬೇಕು. ಆದ್ರೆ ಚಂದಮಾಮ, ಎಷ್ಟು ಶಿಕ್ಷೆ ಆಗ್ಬೇಕಿತ್ತೋ ಆಗಿದ್ಯಲ್ಲ, ಈಗ ಮತ್ತೆ ವಾಪಸ್ ಕರ್ಕೊಂಡ್ ಬನ್ನಿ. ಆಯ್ತು ಆಯ್ತು, ನೀನ್ ಹೇಳೋದಾದ್ರೆ ಕರ್ಕೊಂಡ್ ಬಾ ಅವನ್ನ. ಜಿಂಕೆ ಓಡ್ಕೊಂಡ್ ಹೊರಗಡೆ ಹೋದ ಮತ್ತೆ ಮೊಲಾನ ಕರ್ಕೊಂಡ್ ಒಳಗ್ ಬಂದ. ಅಳ್ತಾ ಇರೋ ಮೊಲಾನ ನೋಡಿ ಚಂದಮಾಮಗೆ ತುಂಬಾ ಬೇಜಾರಾಯ್ತು. ಅವರು ಅವನನ್ನ ಎತ್ಕೊಂಡು ಮಡ್ಲಲ್ಲಿ ಕೂರಿಸ್ಕೊಂಡ್ರು. ನೋಡು ಮೊಲ, ನಿನಗೆ ನೀನ್ ಮಾಡಿರೋ ತಪ್ಪಿಗೆ ಶಿಕ್ಷೆ ಆಯ್ತು. ಮನುಷ್ಯ ಯಾವತ್ತೂ ಬೇರೆಯವ್ರ ಭರವಸೆಯಿಂದಲ್ಲ, ತನ್ನ ಬಲದಿಂದ ಬದುಕ್ಬೇಕು. ನೀನ್ ನಮ್ ಜೊತೆ ಇನ್ಮೇಲಿರ್ಬೋದು, ಆದ್ರೆ ಮೊದ್ಲಿನ್ ಥರ ದಿನಾ ನಿನ್ನ ಸುತ್ತಾಡ್ಸೋಕೆ ಕರ್ಕೊಂಡ್ ಹೋಗಲ್ಲ. ನಿನ್ನ ಬರೀ ಹುಣ್ಣಿಮೆ ದಿನ ಕರ್ಕೊಂಡ್ ಹೋಗ್ತೀನಿ, ಮತ್ತೆ ಬೇರೆ ದಿನ ನಾನ್ ಬರೀ ಜಿಂಕೆನ ಕರ್ಕೊಂಡ್ ಹೋಗ್ತೀನಿ. ಮತ್ತೆ ಮಕ್ಳೇ, ಅವತ್ತಿನಿಂದ ಚಂದಮಾಮ ಬರೀ ಹುಣ್ಣಿಮೆ ದಿನ ಮಾತ್ರ ಮೊಲನ ಕರ್ಕೊಂಡ್ ಹೋಗೋದು, ಮತ್ತೆ ಬೇರೆ ದಿನ ಎಲ್ಲ ಬರೀ ಜಿಂಕೆನ. ನೀವ್ ನೋಡಿದ್ರಾ ಇಲ್ವಾ? ಇಲ್ಲ ಅಲ್ವಾ? ಇವತ್ ರಾತ್ರಿ ಖಂಡಿತ ನೋಡ್ಬೇಕು. ಚಂದಮಾಮ ಜೊತೆ ಆಕಾಶದಲ್ಲಿ ಯಾರಿರೋದು, ಜಿಂಕೆನಾ ಇಲ್ಲ ಮೊಲನಾ?